ಕಿಡ್ನಿನ ಕೋಲ್ಡ್ ಮಾಡೋ ಒಂದು ಬೆಸ್ಟ್ ಫುಡ್ ಹೇಳ್ತೀನಿ. ಸ್ಟೋನ್ ಆಗಿರೋರು ಮತ್ತೆ ಆಗಬಾರ್ದು ಅಂದ್ರೆ K10 press ಮಾಡೋದೇ ಸಾಕು, ಇನ್ನೇನ್ ಮಾಡೋದು ಬೇಡ. ಇಲ್ಲ ಸರ್, K10 press ಮಾಡಿದ್ರೆ ಬಾಡಿ ಕೋಲ್ಡ್ ತುಂಬಾ ಜಾಸ್ತಿ ಆಗ್ಬಿಡುತ್ತೆ ಒಂದೊಂದ್ಸತಿ. It's a very strong point. ಕೈಕಾಲು ತಣ್ಣಗಾಗ್ಬಿಡ್ತವೆ. K10 it's not for everybody, ಎಲ್ಲರೂ ಮಾಡೋಕ್ಕಾಗಲ್ಲ. ಬಟ್ K10 press ಮಾಡ್ದಂಗ ಕಿಡ್ನಿನ ಕೋಲ್ಡ್ ಮಾಡೋದು ಆಹಾರ ಯಾವುದು ಅಂದ್ರೆ ಎಳ್ನೀರು. ಎಳ್ನೀರು ಪ್ಲಸ್ ಕಲ್ಲಂಗಡಿ ಹಣ್ಣು, ಇವೆರಡು ಕಿಡ್ನಿನ ಕೋಲ್ಡ್ ಮಾಡ್ತವೆ. ಎಳ್ನೀರು, ಕಲ್ಲಂಗಡಿ ಹಣ್ಣು. ಅಗೇನ್ ಸಂಜೆ 3-4 ಗಂಟೆ ಮೇಲೆ ಇವೆರಡನ್ನ ತಗೋಬೇಡಿ. ಯಾವಾಗ ತಗೋಬೇಕು? ಬೆಳಿಗ್ಗೆ 11 ಗಂಟೆಯಿಂದ 2 ಗಂಟೆ ಒಳಗೆ ಆ ವಾರ್ಮ್ ಫುಡ್ ಟೈಮಲ್ಲಿ ತಗೊಂಡ್ಬಿಡ್ಬೇಕು. ಸಂಜೆ ತಗೊಂಡೆ, ರಾತ್ರಿ ತಗೊಂಡೆ, ಎಳ್ನೀರು ಕುಡ್ದೆ ಅಂತಂದ್ರೆ ಏನಾಗುತ್ತೆ? ಬಾಡಿ ಹೆವಿ ಕೋಲ್ಡ್ ಆಗ್ಬಿಡ್ತೈತೆ. It's very ತುಂಬಾನೇ ಡೇಂಜರ್. ತುಂಬಾ ಜನ ಒಂದು ಮಿಸ್ಟೇಕ್ ಮಾಡ್ತಾರೆ. ಬೆಳಿಗ್ಗೆ ವಾಕಿಂಗ್ ಮಾಡಿ ಮನೆಗೆ ಬರ್ಬೇಕಾದ್ರೆ ಒಂದು ಎಳ್ನೀರು ಕುಡ್ಕೊಂಬರ್ತಾರೆ, ಆರೋಗ್ಯಕ್ಕೆ ಒಳ್ಳೇದು ಅಂತ. ಅವರೆಲ್ಲರದು ಸ್ಟಮಕ್ ವೀಕ್ ಆಗುತ್ತೆ. ನೆನ್ ಬರೆದಿಟ್ಕೊಳ್ಳಿ, ಯಾವುದೇ ಕಾರಣಕ್ಕೂ ನೀವು ಬೆಳಿಗ್ಗೆ 11 ಗಂಟೆ ಒಳಗೆ ಎಳ್ನೀರು ಕುಡಿಬಾರ್ದು, ಕಲ್ಲಂಗಡಿ ಹಣ್ಣು ತಿನ್ನಬಾರ್ದು. ಇಲ್ಲ ಸರ್, ನಾನು heavy strong person, heavy heat ಇದೆ, ನನ್ನ ಬಾಡಿ ಸ್ಟ್ರಾಂಗ್ ಇದೆ, ತಿನ್ಕೋಬೋದು, ತೊಂದರೆ ಇಲ್ಲ, ಕುಡ್ಕೋಬೋದು. ನಾನು ಹೇಳ್ತಿರೋದು ನಿಮ್ಮ ಎನರ್ಜಿ ಆಲ್ರೆಡಿ ಲೋ ಇದ್ದು ಕುಡಿದ್ಬಿಟ್ಟು ಇನ್ನೂ ಲೋ ಯಾಕೆ ಮಾಡ್ಕೋತೀರಂತ. ನನಗ್ಯಾರು ನೀವು ಪೈಲ್ವಾನ್ರ ಥರ ಏನು ಕಾಣಿಸ್ತಾ ಇಲ್ಲ, ಚೂರು ಪಾರು ಎನರ್ಜಿ ಇಟ್ಕೊಂಡು ಜೀವನ ಮಾಡ್ತಾ ಇದೀವಿ ನಾವೆಲ್ಲ. ಸೊ ಇಂಥ ಪ್ರಿಕಾಷನ್ ತುಂಬಾ ಇಂಪಾರ್ಟೆಂಟ್. ನಾನು ಹೇಳ್ತೀನಲ್ವಾ, ನಿಮ್ಮ ಎನರ್ಜಿ ಸ್ಟ್ರಾಂಗ್ ಇದ್ದಾಗ ಏನೇ ಮಿಸ್ಟೇಕ್ಸ್ ಮಾಡಲಿ ಬಾಡಿ ಅಕ್ಸೆಪ್ಟ್ ಮಾಡುತ್ತೆ. ಬಟ್ ನಾವೆಲ್ಲ ಸಿಟಿ ಲೈಫಲ್ಲಿ, ಸೆಡೆಟ್ರಿ ಲೈಫಲ್ಲಿ ಚೂರು ಪಾರು ತಿನ್ಕೊಂಡು ಸ್ಟ್ರೆಸ್ಸಲ್ಲಿ ಜೀವನ ಮಾಡಿಕೊಂಡು ಚೂರು ಪಾರು ಎನರ್ಜಿ ಇರ್ತತೆ. ಮಿಸ್ಟೇಕ್ ಮಾಡೋದು ಒಳ್ಳೇದಲ್ಲ ಅಲ್ವಾ? ಸೊ ಹಾಗಾಗಿ ಜಸ್ಟ್ ನೀವು ಕೆಲವು ಫುಡ್ಡಲ್ಲಿ ಚೇಂಜಸ್ ಮಾಡ್ಕೊಳೋದು, ಪ್ರೆಷರ್ ಪಾಯಿಂಟ್ಸಿಂದ ನೀವು ಸಂಪೂರ್ಣವಾಗಿ ಕಾಯಿಲೆಗಳನ್ನು ವಾಸಿ ಮಾಡಿ ನೋಡಿ. ಇವಾಗ ನೀವು ಆಯುರ್ವೇದಿಕಲ್ಲಿ ಹೋದ್ರು ಸುಮಾರು ಮೆಡಿಸಿನ್ ಇದೆ. ಅಸ್ಟೋನೆಕ್ಸ್ ಅಂತ ಕೊಡ್ತಾರೆ, ಪುನರ್ನವೈರ ಕೊಡ್ತಾರೆ, ಮತ್ತೆ ಗೋಕ್ಷುರ ಕೊಡ್ತಾರೆ, ಮತ್ತೆ ಗುಗ್ಗುಲು ಕೊಡ್ತಾರೆ, ಮತ್ತೆ ಸುಮಾರು ಮೆಡಿಸಿನ್ಸ್ ಕೊಡ್ತಾರೆ.
ಬಟ್ ಮೆಡಿಸಿನ್ ತಗೊಂಡ ಚೂರು ಬೆಟರ್ ಆಗ್ಬೋದು, ಏನೋಪ್ಪ ಸ್ವಲ್ಪ ರಿಲೀಫ್ ಆಗ್ಬೋದು. ಬಟ್ ನಾನು ಹೇಳೋ ಪಾಯಿಂಟನ್ನ ನೀವು ಅಕ್ಯುಪ್ರೆಷರ್ ಪಾಯಿಂಟನ್ನ ಫಾಲೋ ಅಪ್ ಮಾಡಿದ್ರೆ 100% ಇಲ್ಲಿವರೆಗೂ ನಾವು ಯಾವ ಪೇಷಂಟನ್ನು kidney stone ಇಂದ ವಾಪಸ್ ಬಂದಿರೋದು ನೋಡಿಲ್ಲ.